ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದು ವಾಚಿಸುತ್ತಿರುವ ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ಬೆಳಗ್ಗೆ ಎಂದಿನಂತೆ ಬೇಗ ಎದ್ದ ಹುಡುಗಿಗೆ ತಲೆ ಭಾರ, ತಲೆನೋವು, ಏನೋ ಸಂಕಟ, ಆಯಾಸ. ನಿನ್ನೆ ಸಂಜೆಯಿಂದ ಬೆಳಗಿನ ಜಾವದವರೆಗೂ ಅತ್ತ ಪರಿಣಾಮ ಅವಳ ಕಣ್ಣುಗಳು ಕೂಡ ದಪ್ಪವಾಗಿವೆ. ಎದ್ದು ಒಳಗೆ ಬಂದವಳು ಮಲಗಿದ್ದ ಋಷ್ಣನ್ನೇ ಕಣ್ಣು ತುಂಬಿಕೊಂಡು ಅವನಿಗೆ ತಾಗದ ಹಾಗೆ ಅವನ ತಲೆ ನೇವರಿಸಿ ಸ್ನಾನಕ್ಕೆ ಹೋದರೆ ಅವಳು ಹೋದ ಕೂಡಲೇ ಕಣ್ತೆರೆಯುತ್ತಾನೆ ಋಷ್. ಸ್ನಾನ ಮುಗಿಸಿ ಬಂದ ಹುಡುಗಿ ಋಷ್ ಸ್ನಾನಕ್ಕೆ ಹೋದಾಗ ತೆಗೆದು ಇಡುವ ಅವನ ವಸ್ತುಗಳನ್ನು ಈಗಲೇ ಜೋಡಿಸಿಟ್ಟು ತನ್ನ ಕಾಲೇಜ್ ಬ್ಯಾಗ್ ಸಮೇತ ಕೆಳಗೆ ಹೋಗುತ್ತಾಳೆ. ಮತ್ತೊಮ್ಮೆ ರೂಮಿಗೆ ಬರುವುದೇ ಬೇಡ ಎನ್ನುವ ಲೆಕ್ಕಾಚಾರ ಅವಳದ್ದು. ಕೆಲ ಹೊತ್ತಿನ ನಂತರ ಕೆಳಗೆ ಬಂದ ಋಷ್ಗೆ ಮುರುಳಿಯ ಕೈಯಲ್ಲಿ ಕಾಫಿ ಕೊಡಿಸಿ ಟಿಫನ್ ಮಾಡುವ ಋತ್ವಿ ಎಲ್ಲರಿಗೂ ತಿಂಡು ಬ ತಿಂಡಿ ಬಡಿಸಿದರೂ ತಾನು ಅವರೊಂದಿಗೆ ಕೂರದೆ ಹೋದಾಗ ಅವಳನ್ನು ತಮ್ಮೊಂದಿಗೆ ಕೂರಲು ಹೇಳುತ್ತಾರೆ ವಾಮನ್. ಬೇಡ ಅಪ್ಪಾಜಿ, ಇನ್ಮೇಲೆ ನಾನು ಈ ಪರಿವಾರಕ್ಕೆ ಸೇರಲ್ಲ ಅಲ್ವಾ, ಅದಕ್ಕೆ ನಾನು ಹೀಗೆಯೇ ಸ್ವಲ್ಪ ಸ್ವಲ್ಪವೇ ದೂರ ಆಗ್ತೀನಿ. ಹಾಗೆ ನನಗೆ ಸ್ಪೆಷಲ್ ಕ್ಲಾಸ್ ಇದೆ, ಇವತ್ತು ಬೇಗ ಹೋಗ್ತೀನಿ. ಅಜ್ಜಿ ತಾತ ನಿಮ್ಮನ್ನು ನಾಳೆ ಟೆಸ್ಟ್ಗೆ ಕರೆದುಕೊಂಡು ಹೋಗ್ತೀನಿ ಎಂದು ತನ್ನ ಬ್ಯಾಗ್ ಹಿಡಿದು ಕಾಲೇಜಿಗೆ ಹೋಗುತ್ತಾಳೆ. ಆದರೆ ಋಷ್ ತೆಗೆದುಕೊಟ್ಟಿದ್ದ ಸ್ಕೂಟಿಯನ್ನು ಮುಟ್ಟಲಿಲ್ಲ ಋತ್ವಿ. ಅಂದು ಮಧ್ಯಾಹ್ನ ಋಷ್ನ ಕರೆ ಬರಲೇ ಇಲ್ಲ. ಬೆಳಗ್ಗಿನಿಂದ ಒಂದೇ ಒಂದು ಮೆಸೇಜ್ ಕೂಡ ಇಲ್ಲ. ಆದರೂ ಮನಸ್ಸು ತಡೆಯದೆ ತಾನೇ ಕರೆ ಮಾಡುವ ಋತ್ವಿ, ಸರ್ ಊಟ ಆಯ್ತಾ ಎಂದರೆ, ಹ್ಞೂ ನಾನು ಮತ್ತು ಸದ್ವಿ ಊಟಕ್ಕೆ ರೆಸ್ಟೋರೆಂಟ್ಗೆ ಬಂದಿದ್ದೀವಿ ಎನ್ನುತ್ತಾನೆ ಋಷ್. ಸರಿ ಸರ್ ಎಂದು ಕರೆ ಕಟ್ ಮಾಡಿದ ಹುಡುಗಿಗೆ ಊಟ ಮಾಡುವ ಮನಸ್ಸೇ ಇಲ್ಲ. ಆದರೂ ಗೆಳತಿಯರ ಬಲವಂತಕ್ಕೆ ಸ್ವಲ್ಪ ಊಟ ಮಾಡುತ್ತಾಳೆ. ಸಂಜೆ ಮನೆಗೆ ಹೋದರೆ ಚಟರ್ಜಿ ಪರಿವಾರದಲ್ಲಿ ಬರೀ ಸದ್ವಿನಿಯದ್ದೇ ಚರ್ಚೆ. ಅವರೆಲ್ಲ ಅವಳನ್ನು ಓಡಿಸಬೇಕು ಎಂದರೆ ಹಾಗೆಲ್ಲ ಮಾಡಿ ಋಷ್ ಸರ್ ಖುಷಿಯನ್ನು ಕಿತ್ತುಕೊಳ್ಬೇಡಿ ನೀವು ಎನ್ನುತ್ತಾಳೆ ಋತ್ವಿ. ಹಾಗೆ ಸದ್ವಿನಿ ಏನೋ ಎಂಟು ಗಂಟೆಯ ಹೊತ್ತಿಗೆಲ್ಲ ಮನೆಗೆ ಬಂದಳು. ಆದರೆ ಋಷ್ ಮಾತ್ರ ಇಲ್ಲ. ಸದ್ವಿನಿಯನ್ನು ಕೇಳಿದರೆ ನನಗೆ ಗೊತ್ತಿಲ್ಲ, ನಾನು ಆಫೀಸ್ನಿಂದ ನನ್ನ ಫ್ರೆಂಡ್ಸ್ನ ಮೀಟ್ ಮಾಡಲು ಹೋಗಿದ್ದೆ ಎನ್ನುತ್ತಾಳೆ. ನೀವೆಲ್ಲ ಊಟ ಮಾಡಿ ಹೋಗಿ ಮಲಗಿ, ನಾನು ಋಷ್ ಸರ್ ಬಂದರೆ ಊಟ ಬಡಿಸುವೆ ಎಂದು ಎಲ್ಲರಿಗೂ ಊಟ ಬಡಿಸಿ ಋಷ್ನ ಕಾಯುತ್ತಾ ಕುಳಿತ ಋತ್ವಿ ಸೋಫಾ ಮೇಲೆಯೇ ನಿದ್ರೆಗೆ ಜಾರಿದರೆ ಅವಳನ್ನು ಎಬ್ಬಿಸಿದ್ದು ಋಷ್ ಅಪ್ಪಳಿಸಿ ಪುಡಿ ಪುಡಿ ಮಾಡಿದ್ದ ಗಾಜಿನ ಜಗ್ ಒಡೆದ ಶಬ್ದ. ಬೆಚ್ಚಿ ಎದ್ದು ಕುಳಿತ ಹುಡುಗಿ ಸಮಯ ನೋಡಲು ಹನ್ನೆರಡು. ಸಾಲದಕ್ಕೆ ಕಂಠಮಟ್ಟ ಕುಡಿದು ತೂರಾಡುತ್ತಾ ನಿಂತಿದ್ದಾನೆ ಋಷ್.
ಆ ಸದ್ದಿಗೆ ಪೂರ್ತಿ ಮನೆಯವರು ಸಹ ಎದ್ದು ಬರ್ತಾರೆ. ಆಘಾತದಿಂದ ಅವನ ಬಳಿ ಹೋಗುವ ಋತ್ವಿ, ಸರ್ ಕುಡ್ಕೊಂಡು ಬಂದ್ರಾ ಎಂದರೆ, ಹೌದು ಕುಡಿದೆ, ಚೆನ್ನಾಗೇ ಕುಡಿದು ಬಂದೆ, ಏನೀಗ ಏನೇ ಮಾಡ್ತೀಯಾ, ಓಹೋ ನಿನ್ನ ಕಿಡ್ನಿ ಡ್ಯಾಮೇಜ್ ಆಗುತ್ತೆ ಅಂತ ಬೇಜಾರಾ ಎನ್ನುತ್ತಾ ಬೀಳಲು ಹೋದ ಋಷ್ಣ ಹಿಡಿಯುವ ಋತ್ವಿ, ಹಾಗಲ್ಲ ಸರ್ ಎನ್ನುತ್ತಾ ಮುಂದೆ ಮಾತನ್ನು ಮುಂದುವರೆಸಲಾಗದೆ ಬಾಯಿಗೆ ಕೈಯನ್ನು ಅಡ್ಡ ಹಿಡಿದುಕೊಂಡು ಓಡುತ್ತಾಳೆ. ಅವಳು ವಾಂತಿ ಮಾಡ್ತಾ ಇರೋದು ಎಲ್ಲರಿಗೂ ತಿಳಿಯುತ್ತದೆ. ದಾಮಿನಿಯವರು ಅವಳಿಗೆ ನೀರು ಕೊಟ್ಟು ಆಚೆಗೆ ಕರೆದುಕೊಂಡು ಬಂದರೆ, ಲೇ ಇವಳೆ, ನಿಂಗೆ ಹೆಂಡದ ಸ್ಮೆಲ್ ಸಿಗರೇಟ್ ಸ್ಮೆಲ್ ಆಗಲ್ಲ ಅಂದಮೇಲೆ ನನ್ನ ಹತ್ರ ಯಾಕೆ ಬಂದೆ ಎನ್ನುತ್ತಾ ಡೈನಿಂಗ್ ಟೇಬಲ್ ಮೇಲಿದ್ದ ವಸ್ತುಗಳನ್ನು ನೆಲಕ್ಕೆ ಅಪ್ಪಳಿಸುವ ಮೂಲಕ ಮತ್ತದೇ ಹಳೆಯ ಋಷ್ಯಾಂಕ್ ಚಟರ್ಜಿ ಆಗಿದ್ದ ಋಷ್. ಆದರೂ ಅವನ ಬಳಿ ಬರುವ ಋತ್ವಿಗೆ, ಯಾವಳೆ ಅವಳು, ಇಷ್ಟು ಹೇಳಿದರೂ ಮತ್ತೆ ಮತ್ತೆ ನನ್ನ ಹತ್ತಿರವೇ ಬರ್ತಾ ಇರೋದು, ಆಗ ಹೆಂಡದ ವಾಸನೆಗೆ ವಾಮಿಟ್ ಆಯಿತು, ಈಗ ಸಿಗರೇಟ್ ಸ್ಮೆಲ್ಗೆ ತಲೆ ಸುತ್ತಿ ಬೀಳುವ ಆಸೆಯ ನಿಂಗೆ ಎನ್ನುತ್ತಾ ಅವನು ಪಿಂಗಾಣಿ ತಟ್ಟೆಯನ್ನು ಹಿಡಿದಾಗ ಅವನ ಕೈಯಿಂದ ತಟ್ಟೆಯನ್ನು ಕಿತ್ತಿಟ್ಟ ಋತ್ವಿ, ಏನಾಗಿದೆ ಸರ್ ನಿಮಗೆ, ಯಾಕೆ ಹೀಗೆಲ್ಲ ಮಾಡ್ತಾ ಇದ್ದೀರಾ ಎಂದರೆ, ಬಿಡೆ ಇವಳೆ ಎಂದು ಅವಳಿಂದ ತನ್ನ ಕೈ ಬಿಡಿಸಿಕೊಂಡು ಮತ್ತೆ ಡೈನಿಂಗ್ ಟೇಬಲ್ ಮೇಲಿನ ಪಾತ್ರೆಗಳಿಗೆ ಕೈ ಹಾಕುತ್ತಾನೆ ಋಷ್. ಆಗ ಋತ್ವಿ, ಸದ್ವಿನಿಯವರೇ ನೀವಾದರೂ ತಡೀರಿ ಬನ್ನಿ ಎಂದರೆ, ಅಬ್ಬಾ ನನಗೆ ಅದೆಲ್ಲ ಆಗಲ್ಲಪ್ಪ, ಋಷಿಗೆ ತುಂಬ ಕೋಪ ಬಂದಿದೆ, ಕೋಪ ಬಂದರೆ ಯಾರು ಏನು ಎತ್ತ ನೋಡಲ್ಲ ಅವರು, ಸರಿಯಾಗಿ ಹೊಡೆದು ಬಿಡ್ತಾರೆ ಎನ್ನುವ ಸದ್ವಿನಿ ಒಂದೇ ಒಂದು ಹೆಜ್ಜೆಯು ಮುಂದೆ ಬರಲಿಲ್ಲ. ಇನ್ನು ಚಟರ್ಜಿ ಪರಿವಾರ ಕೂಡ ಮೌನವಾಗಿ ನಿಂತರೆ ವಿಧಿ ಇಲ್ಲದೆ ಮತ್ತೆ ಋಷ್ಣ ಬಳಿ ಹೋಗುವ ಋತ್ವಿ, ಸರ್ ಸುಮ್ಮನೆ ಕೂರಿ, ನಾನು ಊಟ ಬಡಿಸುವೆ ಎನ್ನುತ್ತಾ ಅವನನ್ನು ಕೂರಿಸಲು ನೋಡುವಾಗ, ಸೈಡ್ಗೆ ಹೋಗೆ ಇವಳೆ, ನನ್ನ ಹತ್ರ ಬರಬೇಡ, ನಿನಗೆ ಹೆಂಡದ ವಾಸನೆ ಆಗಲ್ಲ ಅಲ್ವಾ, ಮತ್ತೆ ವಾಮಿಟ್ ಮಾಡ್ತೀಯಾ, ಇಲ್ಲ ತಲೆ ಸುತ್ತಿ ಬೀಳ್ತೀಯಾ ಅಷ್ಟೇ ಎನ್ನುತ್ತಾ ಅವನೇ ತನ್ನ ಬಾಯಿಗೆ ಕೈ ಅಡ್ಡ ಹಿಡಿದು ಸದ್ಯಕ್ಕೆ ಸಿಕ್ಕ ವಾಮನ್ ಚಟರ್ಜಿಯವರ ರೂಮಿಗೆ ಓಡಿದ್ದ. ಋತ್ವಿಗೋಸ್ಕರ ಕುಡಿಯುವುದನ್ನು ಬಿಟ್ಟಿದ್ದ ಹುಡುಗ ಬಹು ಸಮಯದ ನಂತರ ಕುಡಿದ ಪರಿಣಾಮ ಅಲ್ಲಿ ಕುಡಿದಿದ್ದನ್ನು ಇಲ್ಲಿ ಆಚೆಗೆ ಹಾಕುತ್ತಿದ್ದ. ಈಗಲೂ ಅಷ್ಟೇ, ಎಲ್ಲರೂ ಆಚೆ ನಿಂತು ನೋಡುವವರೇ ಹೊರತು ಯಾರೂ ಅವನ ಬಳಿಗೆ ಹೋಗಲಿಲ್ಲ. ಈ ಬಾರಿಯೂ ಅವನ ಬಳಿಗೆ ಹೋಗೋದು ಋತ್ವಿ ಮಾತ್ರವೇ. ಕುಡಿದದ್ದನ್ನು ಪೂರ್ತಿ ಆಚೆಗೆ ಹಾಕಿ ಸುಸ್ತಾಗಿ ಅಲ್ಲಿಯೇ ಕುಳಿತವನಿಗೆ ನೀರು ಕೊಟ್ಟರೆ ನೀರು ಪಡೆದರೂ ಸುಮ್ಮನೆ ಕುಳಿತ ಋಷ್ಣ ಎದೆ ಉಜ್ಜುತ್ತಾ ಬಾಯಿ ತೊಳೆಯುವ ಋತ್ವಿ, ಎದೇಳಿ ಮೇಲೆ, ದೇಹಕ್ಕೆ ಆಗದೆ ಹೋದ್ಮೇಲೆ ಯಾಕೆ ಕುಡ್ದಿದ್ದು ನೀವು, ಸಂಪೂರ್ಣವಾಗಿ ಹೆಂಡ ಬಿಟ್ಟಿದ್ರಿ ಅಲ್ವಾ ಎನ್ನುತ್ತಾ ಅವನ ತೋಳನ್ನು ಹಿಡಿದು ಎಬ್ಬಿಸಿದರೆ ಅವಳನ್ನೇ ನೋಡುತ್ತಾ ಒಮ್ಮೆಲೆ ಅವಳನ್ನು ಅಪ್ಪುತ್ತಾನೆ ಋಷ್.
ಆಗ ಅವನ ಬೆನ್ನು ಸವರಿ ಒಂದೈದು ನಿಮಿಷ ಸುಮ್ಮನಾದ ಋತ್ವಿ, ನಾನು ನಿಮ್ಮ ಸದ್ವಿನಿ ಅಲ್ಲ ಸರ್, ನಾನು ಆವ್ಯ, ನನ್ನನ್ನು ಬಿಡಿ. ಅವರೆದುರು ನೀವು ಹೀಗೆ ತಬ್ಬಿದ್ರೆ ಅವರಿಗೆ ಬೇಸರವಾಗುತ್ತೆ. ನಾವು ಪ್ರೀತಿಸುವ ವ್ಯಕ್ತಿ ಮತ್ತೊಬ್ಬರ ಜೊತೆ ಇರೋದನ್ನು ನೋಡೋಕೆ ಬಹಳ ಕಷ್ಟವಾಗುತ್ತೆ ಎಂದಾಗ ಅವಳಿಂದ ದೂರ ಸರಿದು ಅವಳನ್ನೇ ನೋಡುತ್ತಾ I hate ಆವ್ಯ ಎನ್ನುತ್ತಾನೆ ರುಷ್. ಅದು ಗೊತ್ತಿರುವ ವಿಷಯವೇ ಸರ್, ಅವತ್ತೇ ಹೇಳಿದ್ರಿ ಅಲ್ವಾ ನೀವು ಸದ್ವಿನಿಯವರನ್ನು ಲವ್ ಮಾಡ್ತೀರಾ ಅಂತ. ಮೊದಲು ನೀವು ಆಚೆಗೆ ಬನ್ನಿ ಎಂದು ಮತ್ತೆ ಅವನ ಕೈ ಹಿಡಿದು ಕರೆದುಕೊಂಡು ಬಂದು ಡೈನಿಂಗ್ ಟೇಬಲ್ ಬಳಿ ಕೂರಿಸುವಾಗ ಅವನೇ ಚಿಂದಿ ಮಾಡಿದ್ದ ಗ್ಲಾಸ್ನ ಚೂರು ಅವನ ಕಾಲಿಗೆ ಚುಚ್ಚಿ ಅವನು ಅಮ್ಮ ಎಂದರೆ, ಓಹ್ ಸಾರಿ ಸರ್, ನೋಡಿಲ್ಲ ಎನ್ನುತ್ತಾ ಅವನ ಕಾಲಿಗೆ ಚುಚ್ಚಿದ ಗಾಜಿನ ಪೀಸ್ ತೆಗೆದು ಬಳಿಕ ತಟ್ಟೆಗೆ ಊಟ ಬಡಿಸಿ, ಊಟ ಮಾಡಿ ಸರ್, ನಾನು ಇದೆಲ್ಲವನ್ನು ಕ್ಲೀನ್ ಮಾಡ್ತೀನಿ ಎಂದವಳು ಉಳಿದವರ ಕಡೆಗೆ ತಿರುಗಿ ನೀವೆಲ್ಲ ಹೋಗಿ ಮಲಗಿ ಎಂದರೂ ಯಾರೂ ನಿಂತಲ್ಲಿಂದ ಕದಲಲಿಲ್ಲ. ಅವನು ಕೂಡ ಊಟದ ತಟ್ಟೆಗೆ ಕೈ ಹಾಕಲಿಲ್ಲ. ರುಷ್ ಎಸೆದಿದ್ದ ಕೋಟ್, ಟೈ, ಶೂ, ಸಾಕ್ಸ್ ಎಲ್ಲವನ್ನು ಒತ್ತಟ್ಟಿಗೆ ಇಟ್ಟು ರುಷ್ನತ್ತ ತಿರುಗಿದ ಋತ್ವಿ, ಊಟ ಮಾಡಿ ಸರ್, ಟೈಮ್ ಆಯಿತು, ಈಗ ಹೊಟ್ಟೆಯಲ್ಲಿ ಏನೂ ಇಲ್ವಲ್ಲ, ಮೊದಲು ಊಟ ಮಾಡಿ, ಇಲ್ಲವಾದರೆ ಮತ್ತೆ ಹಾಗೇ ಆಗುತ್ತೆ ಎಂದಾಗ, ನನ್ನ ಕೈ ಗಾಯ ಆಗಿದೆ, ನಾನು ಊಟ ಮಾಡೋಕೆ ಆಗಲ್ಲ ಎಂದು ತುಟಿಯುಬ್ಬಿಸಿ ಅವಳನ್ನೇ ನೋಡುತ್ತಾನೆ ರುಷ್. ನಾನು ಊಟ ಮಾಡಿಸ್ಲಾ? ಓಹ್ ಸಾರಿ ಸದ್ವಿನಿಯವರೇ, ಸರ್ಗೆ ಊಟ ಮಾಡಿಸಿ ಎನ್ನುವ ಋತ್ವಿಯ ಮಾತಿಗೆ, ಇಲ್ಲ ಅದು ನನಗೂ ಕೈ ಗಾಯ ಆಗಿದೆ ಎಂದು ಕುಡಿದ ರುಷ್ನಿಂದ ಜಾರಿಕೊಳ್ಳುವ ಪ್ರಯತ್ನ ಮಾಡುತ್ತಾಳೆ ಸದ್ವಿನಿ. ಇನ್ನು ಚಟರ್ಜಿ ಪರಿವಾರದವರ ಕಥೆಯೂ ಅದೇ. ಅವನು ಕುಡಿದ ಮೇಲೆ ಅವನೊಬ್ಬ ಮೆಂಟಲ್ ಎಂದರಿತ ಯಾರೂ ಅವನ ಬಳಿಗೆ ಹೋಗದೇ ಇದ್ದಾಗ ತಾನೇ ಕೈ ತೊಳೆದು ಅವನ ತಟ್ಟೆಯಲ್ಲಿದ್ದ ಊಟ ಕಲಸಿ ಸ್ಪೂನ್ ಇಟ್ಟ ಋತ್ವಿ, ಈಗಲಾದರೂ ಊಟ ಮಾಡಿ ಸರ್ ಎನ್ನುತ್ತಾಳೆ. ಈಗಲೂ ಅವಳನ್ನೇ ನೋಡುತ್ತಾ ಕಣ್ಣನ್ನು ಪಿಳಿಪಿಳಿ ಮಾಡುತ್ತಾ, ನನಗೆ ಸ್ಪೂನ್ ಹಿಡಿಯೋಕೆ ಆಗಲ್ಲ, ಅದಕ್ಕೆ ನಂಗೆ ಊಟ ಬೇಡ ಎಂದು ತಟ್ಟೆಯನ್ನು ತಳ್ಳಿ ಮೇಲೆದ್ದ ರುಷ್ನ ಕೈ ಹಿಡಿದು ಕೂರಿಸುವ ಋತ್ವಿ ತಾನೇ ಅವನೆದುರು ತುತ್ತು ಹಿಡಿಯಲು ಸುಮ್ಮನೆ ಬಾಯಿ ತೆರೆಯುತ್ತಾನೆ ರುಷ್. ಒಂದು ತಟ್ಟೆ ಪೂರ್ತಿ ಊಟ ಮಾಡುವ ಹುಡುಗನ ಕಂಡು ಇವರು ಮಧ್ಯಾಹ್ನ ಊಟ ಮಾಡಿಲ್ವಾ ಎಂದುಕೊಳ್ಳುತ್ತಾಳೆ ಋತ್ವಿ. ಅವನಿಗೆ ಊಟ ಮಾಡಿಸಿ ಹಾಲು ಸಹ ಕುಡಿಸಿದ ಋತ್ವಿ, ಹೋಗಿ ಮಲಗಿ ಸರ್ ಎಂದರೆ ರುಷ್ ಮಾತನಾಡುವ ಮುನ್ನವೇ, ಮಗಳೇ ಇದೆಲ್ಲ ಹಾಗೆ ಇರಲಿ, ನೀನು ಈಗಲಾದರೂ ಊಟ ಮಾಡಿ ಹೋಗಿ ಮಲಗು ಎನ್ನುತ್ತಾರೆ ವಾಮನ್. ಇಷ್ಟೊತ್ತಲ್ಲಿ ಊಟ ಮಾಡಿದರೆ ನನಗೆ ಜೀರ್ಣವಾಗಲ್ಲ ಅಪ್ಪಾಜಿ, ಅದಕ್ಕೆ ಒಂದು ಬಾಳೆಹಣ್ಣು ಸಾಕು ಎಂದು ಬಾಳೆಹಣ್ಣು ತಿನ್ನುವ ಋತ್ವಿ, ಬೆಳಗ್ಗೆ ಮುರುಳಿ ಅಣ್ಣನಿಗೆ ಇದನ್ನು ಕ್ಲೀನ್ ಮಾಡೋಕ್ಕೆ ಹೇಳಿ, ನನಗೆ ನಿದ್ರೆ ಬರ್ತಿದೆ, ನಾನು ಹೋಗ್ತೀನಿ ಎನ್ನುತ್ತಾ ರುಷ್ನ ನೋಡಿ ನಡೆಯೋಕೆ ಆಗಲ್ಲ ಸರ್, ಹೆಲ್ಪ್ ಮಾಡ್ಲಾ ಎಂದರೆ ಈ ಬಾರಿ ಅವನು ಉತ್ತರಿಸುವ ಮುನ್ನವೇ, ನಡೆಯೋಕಾದರೆ ನಡೀಲಿ, ಇಲ್ಲವಾದರೆ ಇಲ್ಲೇ ಮಲಗಲಿ, ನೀನು ಹೋಗಿ ರೆಸ್ಟ್ ಮಾಡು ಋತ್ವಿ, ಇವನೇ ನೀನು ಬೇಡ ಅಂತ ಇನ್ನೊಂದು ಹೆಣ್ಣನ್ನು ಮನೆಗೆ ಕರ್ಕೊಂಡು ಬಂದು ಇಟ್ಕೊಂಡಿದ್ದಾನೆ, ಅಂಥದ್ರಲ್ಲಿ ನೀನ್ಯಾಕೆ ಇವನ ಸೇವೆ ಮಾಡಬೇಕು, ಅವಳೇ ಮಾಡಲಿ ಬಿಡು ಎಂದು ಜೋರು ಮಾಡಿದಂತೆ ಹೇಳುತ್ತಾರೆ ಧಾಮಿನಿ.
ಋಣಕ್ಕೆ ಅಮ್ಮ, ಕೃತಜ್ಞತೆಗೆ ಅಮ್ಮ. ಇಷ್ಟು ದಿನ ನನಗೊಂದು ಚಂದದ ಜೀವನ ಕೊಟ್ಟಿದ್ದರು ರುಷ್ ಸರ್. ಮೂರು ಹೊತ್ತು ಊಟ, ಬಟ್ಟೆ, ವಿದ್ಯೆಯ ಜೊತೆಗೆ ಸಮಾಜದಲ್ಲಿ ಒಂದೊಳ್ಳೆಯ ಸ್ಥಾನ ಕೊಟ್ಟಿದ್ದರು. ಅಷ್ಟೇ ಅಲ್ಲದೆ ನನ್ನ ಜೀವನದಲ್ಲಿ ನಾನು ಅತ್ಯಂತ ಖುಷಿಯಿಂದ ಇದ್ದದ್ದೇ ರುಷ್ ಸರ್ ಜೊತೆಗೆ ಮದುವೆ ಆದ ನಂತರ ಈ ಮನೆಯಲ್ಲಿ ಮಾತ್ರವೇ. ಅವರಿಂದಲೇ ನೀವೆಲ್ಲ ಸಿಕ್ಕಿದ್ದು ನನಗೆ. ಇನ್ನೊಂದು ತಿಂಗಳ ನಂತರ ನಾನು ಇಲ್ಲಿಂದ ಹೋದರೂ ನಿಮ್ಮೆಲ್ಲರ ಒಡನಾಟ ಮತ್ತು ನೆನಪುಗಳು ನನ್ನಲ್ಲೇ ಹಸಿರಾಗಿ ಇರುತ್ತೆ. ಅನ್ನ ಹಾಕಿದವರಿಗೆ ನಿಯತ್ತಿಂದ ಇರಬೇಕು ಅನ್ನೋದು ನನ್ನ ಅನಿಸಿಕೆ ಅಮ್ಮ. ನಾನು ಇಲ್ಲಿರುವವರೆಗೂ ರುಷ್ ಸರ್ ಸೇವೆ ಮಾಡಿಯೇ ಹೋಗ್ತೀನಿ ಎನ್ನುವ ಋತ್ವಿಯ ಮಾತುಗಳು ಮುಗಿಯುವವರೆಗೂ ಸುಮ್ಮನಿದ್ದ ರುಷ್, ಸದ್ವಿನಿ ಬಾ, ನನ್ನನ್ನು ಕರ್ಕೊಂಡು ಹೋಗು ಎಂದು ಕೈ ಚಾಚಿದಾಗ ಸದ್ವಿನಿ ಅವನ ಕೈಯನ್ನು ಹಿಡಿದುಕೊಂಡು ಹೋಗುತ್ತಾಳೆ. ಅವರಿಬ್ಬರನ್ನು ನೋಡಿಕೊಂಡು ಕೋಪದಿಂದ ಬಾಯಿ ತೆರೆಯುವ ಅಜ್ಜಿಗೆ, ಬೇಡ ಬಿಟ್ಬಿಡಿ ಅಜ್ಜಿ, ಯಾರು ಏನೇ ಹೇಳಿದ್ರೂ ರುಷ್ ಸರ್ ಒಮ್ಮೆ ನಿರ್ಧಾರ ಮಾಡಿದರೆ ಮುಗೀತು ಅಲ್ವಾ? ನನ್ನಿಂದ ನಿಮ್ಮ ನಡುವೆ ಭಿನ್ನಾಭಿಪ್ರಾಯ ಬರೋದು ಬೇಡ. ಇನ್ಮೇಲೆ ಈ ಋತ್ವಿಯ ಜಾಗದಲ್ಲಿ ಸದ್ವಿನಿಯನ್ನು ನೋಡಿ, ನನಗೆ ಕೊಟ್ಟ ಪ್ರೀತಿಯನ್ನು ಅವರಿಗೂ ಕೊಡಿ, ಆಗ ಎಲ್ಲವೂ ಸರಿ ಹೋಗುತ್ತೆ. ನಾನು ಇವತ್ತಿದ್ದು ನಾಳೆ ಹೋಗ್ತೀನಿ, ಆದರೆ ರುಷ್ ಸರ್ ಮತ್ತು ಸದ್ವಿನಿ ಶಾಶ್ವತವಾಗಿ ಇಲ್ಲೇ ಇರ್ತಾರೆ ಎನ್ನುವಾಗ ಅವಳ ಗಂಟಲುಬ್ಬಿ ಬರುತ್ತಿತ್ತು. ಮೊದಲೆಲ್ಲ ತನ್ನ ಚಿಕ್ಕಮ್ಮ ಎನ್ನುವ ರಾಕ್ಷಸಿ ಕೊಡುತ್ತಿದ್ದ ಕಷ್ಟಗಳನ್ನು ತುಟಿ ಕಚ್ಚಿ ಸಹಿಸಿ ಗಟ್ಟಿಯಾಗಿರುತ್ತಿದ್ದ ಹೆಣ್ಣು ರುಷ್ ಅವಳ ಜೀವನಕ್ಕೆ ಬಂದ ನಂತರ ಭಾವುಕ ಜೀವಿಯಾಗಿ ಬದಲಾಗಿ ಹೋಗಿದ್ದಳು. ರೂಮಿಗೆ ಬಂದವಳ ಹೃದಯಕ್ಕೆ ಈಟಿ ಹಾಕಿ ಇರಿಯುವ ಹಾಗೆ ಸದ್ವಿನಿಯ ಮಡಿಲಲ್ಲಿ ತಲೆ ಇಟ್ಟಿದ್ದ ರುಷ್ ಅವಳ ಕೈಯನ್ನು ತನ್ನ ಎದೆ ಮೇಲೆ ಇಟ್ಟುಕೊಂಡು ನಗು ನಗುತ್ತಾ ಮಾತನಾಡುತ್ತಿದ್ದಾನೆ. ಅದನ್ನು ಕಂಡು ಹೊರಗೆ ಹೋಗುವ ಮನಸ್ಸಾದರೂ ಬೇಡ, ಮತ್ತೆ ಅವರ ಖುಷಿಯನ್ನು ಸಹಿಸಲು ಆಗಲಿಲ್ಲ ಅಂದುಕೊಳ್ತಾರೆ. ಇನ್ಮೇಲೆ ನಾನು ಕೂಡ ಮೊದಲಿನ ಆವ್ಯ ಆಗಬೇಕು. ಎಲ್ಲ ನೋವನ್ನು ಎದೆಯಲ್ಲೇ ಬಚ್ಚಿಟ್ಟು, ವೇದನೆಯನ್ನೆಲ್ಲ ನಗುಮುಖದ ಹಿಂದೆ ಮುಚ್ಚಿಟ್ಟು ಎಲ್ಲರೆದುರು ಸ್ಟ್ರಾಂಗ್ ಆಗಿರುವ ಹಾಗೆ ತೋರಿಸಿಕೊಳ್ಬೇಕು ಎಂದು ತನ್ನಲ್ಲೇ ನಿರ್ಧಾರ ಮಾಡಿ ತನ್ನ ದಿಂಬು ಬೆಡ್ಶೀಟ್ ತೆಗೆದುಕೊಂಡು ಬಾಲ್ಕನಿಯ ಬಾಗಿಲಿಗೆ ಸ್ಕ್ರೀನ್ ಹಾಕಿ ಬಾಲ್ಕನಿಯಲ್ಲಿ ಮಲಗುತ್ತಾಳೆ. ಹತ್ತು ನಿಮಿಷ ಕಳೆದಿತ್ತು ಅಷ್ಟೇ. ರುಷ್ನ ವ್ಯಾಕ್ ವ್ಯಾಕ್ ಎನ್ನುವ ಸದ್ದು ಜೋರು ಜೋರಾಗಿ ಕೇಳಲು ಈಗಷ್ಟೇ ಮಾಡಿದ್ದ ನಿರ್ಧಾರವನ್ನು ಮರೆತು ಮತ್ತೆ ಅವನ ಬಳಿಗೆ ಓಡುತ್ತಾಳೆ ಋತ್ವಿ. ಆದರೆ ಏನನ್ನು ಕಕ್ಕದೆಯೇ ಸುಮ್ಮನೆ ಜೋರಾಗಿ ಸದ್ದು ಮಾಡುತ್ತಿದ್ದ ರುಷ್ ಇವಳು ಸರ್ ಏನಾಯ್ತು ಎನ್ನುತ್ತಾ ಅವನನ್ನು ಹಿಡಿಯಲು ಹೋದರೆ, ಥೂ ಕಳ್ಬಡಿ ಮಗ, ಯಾವುದೋ ಲೋಕಲ್ ಡ್ರಿಂಕ್ಸ್ ಕೊಟ್ಟಿದ್ದಾನೆ ಅನ್ಸುತ್ತೆ. ನಾನು ಮಾಮೂಲಿ ಕುಡಿಯುವ ಬ್ರ್ಯಾಂಡ್ನ ಡ್ರಿಂಕ್ಸ್ ಕುಡಿದರೂ ಮತ್ತೆ ಯಾಕೆ ಹೀಗೆಲ್ಲ ಆಗ್ತಾ ಇದೆ, ಏನೋ ಮಿಕ್ಸ್ ಮಾಡಿದ್ದಾನೆ ಅನ್ಸುತ್ತೆ ಎನ್ನುತ್ತಾ ತಾನೇ ಅವಳ ಭುಜ ಬಳಸಿ ಆಚೆಗೆ ಬಂದು ಅವಳ ಸಮೇತವೇ ಬೆಡ್ ಮೇಲೆ ಉರುಳುತ್ತಾನೆ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕಥೆ ಮತ್ತು ಸಂಚಿಕೆ ಇಷ್ಟವಾಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು ಮತ್ತು ಬಾಯ್ ಬಾಯ್.